ನಿಮ್ಮೆಲ್ಲರನ್ನೂ ಸಹ ಶ್ರೀಗಳವರು ಕರೆಸಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ಶ್ರೀಮಠದ ಪರವಾಗಿ, ಶ್ರೀಗಳ ಪರವಾಗಿ ಹೃತ್ಪೂರ್ವಕವಾಗಿ ಸುಸ್ವಾಗತವನ್ನು ಬಯಸಿ ಹಾಗೂ ಈ ಕಾರ್ಯಕ್ರಮದ ಒಂದು ಸಾನ್ನಿಧ್ಯವನ್ನು ವಹಿಸಿ ಶ್ರೀಗಳವರು ಸಹ ಅವರ ಅಭಿಪ್ರಾಯಗಳನ್ನು ನಿಮ್ಮೆಲ್ಲರಿಗೂ ತಿಳಿಸ್ಬೇಕು. ನೀವು ಮೆಚ್ಚುವಂತ ಮಾಡಿರುವ ಕೆಲಸಗಳನ್ನು ಅವರು ಹೇಳಬೇಕು ಎಂಬತಕ್ಕಾಗಿ ಅವರು ಈ ಸಮಾರಂಭದ ಅಧ್ಯಕ್ಷತೆಯನ್ನು ಒಂದು ಸಣ್ಣ ಕಾರ್ಯಕ್ರಮ ಇದು ವಹಿಸಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸುಸ್ವಾಗತವನ್ನು ಬಯಸಿ ಈ ಕಾರ್ಯಕ್ರಮದಲ್ಲಿ ಏನಾದರೂ ಲೋಪದೋಷಗಳಾಗಿದ್ದರೆ ಅಥವಾ ಮೆಚ್ಚುವಂಥ ಕೆಲಸಗಳಾಗಿದ್ದರೆ ತಕ್ಷಣ ಒಂದೊಂದು ನಿಮಿಷದಲ್ಲಿ ತಾವು ಮಾತಾಡಿ ಮುಗಿಸಿದ್ರೆ ಬುದ್ಧಿಯವರು ಸಹ ಬೇಗ ಈ ಕಾರ್ಯಕ್ರಮವನ್ನು ಮುಗಿಸಿ ಪ್ರಸಾದವನ್ನು ಕೊಟ್ಟು ಕಳಿಸ್ಕೊಡ್ತಾರೆ. ಅವ್ರು ಮಾತಾಡ್ರೆ ಇವ್ರು ಮಾತಾಡ್ರೆ ಅಂತ ಮಿಸ್ಟೇಕ್ ಆಯ್ತಾ, ಅದನ್ನು ಆ ಥರ ಮಾಡೋದ್ ಬದಲು ಈ ಥರ ಮಾಡ್ಬೋದಾಗಿತ್ತು ಅನ್ನೋದು ಹೇಳ್ಬೋದು. ಪ್ರಸಾದದಲ್ಲಿ ಏನಾದ್ರು ಏರ್ಪೇರಾಗಿದ್ರು ಈ ಥರ ಮಾಡ್ಬೋದಾಗಿತ್ತು ಅಂತಲೂ ಹೇಳ್ಬೋದು. ಕಾರ್ಯಕ್ರಮದಲ್ಲಿ ಏರ್ಪೇರಾಗಿದ್ರು ಸಹ ಹೇಳ್ಬೋದು. ಕುತ್ಕೊಳ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಅದೇ ತಪ್ಪು ಮತ್ತೆ ಮುಂದುವರಿತಾ ಹೋಗ್ತಾ ಇರುತ್ತೆ. ಇಲ್ಲ ಎಲ್ಲದೂ ಯಶಸ್ವಿ ಆಯಿತು.
ನೀನು ಮಾತಾಡೋಕೆ ಅವಕಾಶ ಕೊಡ್ದಂಗೆ ಒಳ್ಳೇದೈತೆ ಕೆಟ್ಟದೈತೆ ನೀನು ಹೇಳಿ ಹೊಡಿ ಚಪ್ಪಾಳೆ ಅಂತೀಯ ಮತ್ತೆ.
ಮಾಸ್ಟ್ರಿಗೆ ಟೈಮ್ ಆಯ್ತು.
ಇಲ್ಲ ತೆರೆ ಹೇಳೋದು ಜಲ್ದಿ.
ಟೈಮ್ ಆಗಿಲ್ಲ ಅಂತೇನಲ್ಲ, ಒಂದೊಂದು ನಿಮಿಷ ಮಾತಾಡ್ಲಿಕ್ಕೆ ಅವಕಾಶ ಇರೋದು ನನ್ನ ಅನಿಸಿಕೆ ಅಷ್ಟೇ. ಹೊರ ಮಾತಾಡ್ತೀನಿ. ಏನು ಸೇವೆ ಮಾಡ್ತೀವಿ ಅದ್ರ ಫಲ ನೀವು ಊಟ ಮಾಡ್ತೀರಿ. ಇಲ್ಲಿ ಟೀಕೆ ಮಾಡೋರು ಇರ್ತಾರೆ, ಹೊಗಳೋರು ಇರ್ತಾರೆ, ಕೆಲಸ ಮಾಡೋರು ಇರ್ತಾರೆ. ಟೀಕೆಗಳು ಯಾವಾಗಲೂ ಸಾಯ್ತಾ ಇರ್ತವೆ, ಸೇವೆ ಮಾಡೋದು ಉಳಿತಿರುತ್ತೆ. ಹಾಗಾಗಿ ಸ್ವಲ್ಪನಾದರೂ ನಾವೆಲ್ಲ ಪ್ರಜ್ಞಾವಂತರಾಗಬೇಕು. ನಾವು ಮನೆ ಯಾರು ಬೇರೆ ಊರುಗಳವರು, ಬೇರೆ ಹಳ್ಳಿಗಳಲ್ಲಿ ನಮ್ಮೂರಾಗ ಮಠ ಇಲ್ಲಲ್ಲ, ನಾವು ಮಾಡ್ತಿದ್ವಿ ಅಂತ ಹೇಳಿ ಭಾಳ ಅನಿಸಿಕೆ ವ್ಯಕ್ತಪಡಿಸ್ತಾರೆ. ನೀವು ಇರೋಂಥವ್ರು ಇದನ್ನು ಚೆನ್ನಾಗಿ ಉಪಯೋಗ ಮಾಡ್ಕೋಬೇಕಷ್ಟೇ, ಬೇರೆ ಏನು ಹೇಳಲ್ಲ. ಇಲ್ಲದೆ ಇರ್ತಕ್ಕಂಥವ್ರು ಬೇರೆ ರೀತಿಯಾಗಿರ್ತಕ್ಕಂಥ ಅಸಮಾಧಾನ, ನೋವು ನಮ್ಮೂರಾಗಿಲ್ವಲ್ಲ ಅಂತ ಹೇಳಿ ಭಾಳಷ್ಟು ಸಂದರ್ಭದಲ್ಲಿ ಇದು ಮಾತಾಡಿರೋದು ಉಂಟು. ಇರೋದನ್ನು ನೀವು ಚೆನ್ನಾಗಿ ಉಪಯೋಗ ಮಾಡ್ಕೊಳ್ರಿ ಅಂತ ಹೇಳೋದು ನಮ್ಮ ಅಭಿಪ್ರಾಯ ಅಷ್ಟೇ. ಈ ಸಲ ಕಾರ್ಯಕ್ರಮದಲ್ಲಿ ಎಲ್ಲರೂ ವಾಲಂಟ್ರಿ ಬಂದಿದ್ದೀರಿ, ಚೆನ್ನಾಗಿ ಮಾಡಿದ್ದೀರಿ, ಎಲ್ಲರ ಪ್ರಶಂಸೆಗೆ ಪಾತ್ರರಾಗಿದ್ದೀರಿ. ಒಂದು ಏನು ಮಾಡ್ಬೋದು ಇತ್ತು ಅಂತಂದರೆ, ಎಲ್ಲರೂ ಒಂದು ಯೂನಿಫಾರ್ಮ್ಗಿದ್ದರೆ ಇನ್ನೂ ಚೆನ್ನಾಗಿರೋದು. ಏನೂ ಇಲ್ವೋ ಮಾತಾಡೋಕ್ಕೀಗ?
ಮಾತಾಡಿಲ್ಲ.
ಯಾವ್ದಾರೇ ಆಯಿತು, ತಪ್ಪುಗಳೇನೇ ಹಾಕ್ಯೋ, ಒಂದು ಯೂನಿಫಾರ್ಮಿಗಿದ್ದರೆ ಸುಮ್ಮನೆ. ಈಗ ಕಮ್ಮತ್ತಳ್ಳಿಗೆ ಬಂದಾಗ ಎಷ್ಟು ಜನ ಇದ್ದೀರಿ ಅದರಲ್ಲಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದರೆ, ನೀವು ಮಾಡಿದಿರಿ ಇಲ್ಲ ಅಂತ ಹೇಳಲ್ಲ. ಈ ವಿಚಾರದಲ್ಲಿ ಇನ್ನೂ ಸ್ವಲ್ಪ ತಿದ್ಕೋಬೇಕಾಗಿತ್ತು. ಎಲ್ಲ ಒಂದು ಯೂನಿಫಾರ್ಮಿಗೆ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಎಲ್ಲರ ದೃಷ್ಟಿಗೂ ಇನ್ನೂ ಚೆನ್ನಾಗಿ ವಿಶೇಷ ಬೀಳ್ತಿದ್ರಿ. ಅದನ್ನು ಸಾಧ್ಯವಾದ ಮಟ್ಟಿಗೆ ಮುಂದಿನ ವರ್ಷಕ್ಕೆ ತಿದ್ಕೋಬೋದು, ತಿದ್ಕೊಂತೀರ ಅಂತ ಭರವಸೆ ನಮ್ಮದು. ತಿದ್ಕೊಂತೀರಾ? ಮತ್ತು ಎಲ್ಲ ಕಾರ್ಯಕ್ರಮಗಳೆಲ್ಲ ಚೆನ್ನಾಗಾಗಿದ್ದಾವೆ, ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಅದು. ತುಂಬ ಜನ ಬಂದಿದ್ದಾರೆ, ನೀವೆಲ್ಲ ಶ್ರಮಪಟ್ಟು ಕೆಲಸ ಮಾಡಿದ್ದೀರಿ. ಎಲ್ಲರಿಗೂ ಇಂಥ ಒಳ್ಳೆ ಬುದ್ಧಿ ಯಾವಾಗಲೂ ಸದಾ ಇರಲಿ ಅಂತಕ್ಕಂಥ ಅಪೇಕ್ಷೆಯನ್ನು ವ್ಯಕ್ತಪಡಿಸಿ ನಿಮ್ಮೆಲ್ಲರಿಗೂ ಪ್ರಸಾದ ಕೊಡ್ತೀವಿ. ತಗೊಳ್ಳಿ. ತಮ್ಮ.